ಶಾಲೆಗಳ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ವರ್ಷ ಪ್ರತಿಭಟನೆ ಮಾಡೋಕೆ ಮೊದಲೇ ತಮ್ಮ ಗಮನಕ್ಕೆ ತರ್ತಾ ಇದೀವಿ, ತಮ್ಮ ನೋಟಿಸ್ಗೆ. ಖಾಸಗಿ ಶಾಲೆಗಳ ಡೊನೇಷನ್ ಹಾವಳಿಯನ್ನ ಈ ಕೂಡಲೇ ತಡೆಗಟ್ಟಲಿಕ್ಕೆ ನೀವು ಒಂದು ಸಭೆ ಕರಿಬೇಕು. ಖಾಸಗಿ ಶಾಲೆಗಳು ಎಷ್ಟಿದೆ ಬಂಗಾರಪೇಟೆಯಲ್ಲಿ, ಬಂಗಾರಪೇಟೆ ತಾಲೂಕಿನಲ್ಲಿ ಎಲ್ರಿಗೂ ಒಂದು ಸಭೆ ಕರೆದು ಎಷ್ಟು ಡೊನೇಷನ್ ತಗೊಂತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ, ಬಸ್ ಫೀಸ್ ಎಷ್ಟು, ಯೂನಿಫಾರ್ಮ್ ಫೀಸ್ ಎಷ್ಟು, ಬುಕ್ ಫೀಸ್ ಎಷ್ಟು, ಎಲ್ಲ. ಈಗ ಕೆಲವು ಶಾಲೆಗಳಲ್ಲಿ ಏನಾಗಿದೆ, ಸಾಕ್ಸು ಅಲ್ಲೇ ತಗೋಬೇಕು, ಬೂಟ್ಗಳು ಅಲ್ಲೇ ತಗೋಬೇಕು, ಪೆನ್ನು ಪೇಪರ್ ಎಲ್ಲ ಅಲ್ಲೇ ತಗೋಬೇಕು, ಬಸ್ ಫೀಸು ಎಲ್ಲ ಅಲ್ಲೇ ಹಾಕ್ತಾ ಇದ್ದಾರೆ. ಇದಕ್ಕೆ ಕೆಲವು ಶಾಲೆಗಳು, ಎಲ್ಲ ಶಾಲೆಗಳಂತ ಹೇಳ್ತಲ್ಲ, ಕೆಲವು ಶಾಲೆಗಳಲ್ಲಿ ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಬಡ ಪೋಷಕರ ರಕ್ತ ಹೀರ್ತಾ ಇದ್ದಾರೆ. ಇದ್ರ ಸಲುವಾಗಿ ಮಾನ್ಯ BO ಮೇಡಮ್ನವರು ಈ ಕೂಡಲೇ ಖಾಸಗಿ ಶಾಲೆಗಳನ್ನ ಸಭೆ ಕರೆದು ಎಚ್ಚರಿಕೆ ಕೊಡಬೇಕು ಹಾಗೂ ಎಲ್ಲ ಖಾಸಗಿ ಶಾಲೆಗಳ ಆವರಣದಲ್ಲಿ ನೋಟಿಸ್ ಹಾಕಬೇಕು, ಎಷ್ಟೆಷ್ಟು ಡೊನೇಷನ್ ಪಡಿತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಡೊನೇಷನ್ ಪಡೆಯೋದು ಕಾನೂನಿನ ಅಪರಾಧ. ಕೆಲವು ಶಾಲೆಗಳು ಬಡ ಪೋಷಕರ ರಕ್ತ ಹೀರ್ತಾ ಇದ್ದಾರೆ ಇವತ್ತಿನ ದಿನ. ಅದನ್ನು ತಡೆಗಟ್ಟಲಿಲ್ಲ ಅಂದರೆ ಮುಂದಿನ ವಾರ ಬೃಹತ್ ಪ್ರತಿಭಟನೆ ಮುಖಾಂತರ ನಿಮ್ಮ ಕಚೇರಿ ಮುಂದೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ವಿರುದ್ಧ ನಾವು ಬೃಹತ್ ಪ್ರತಿಭಟನೆ ರ್ಯಾಲಿಯನ್ನು ಹಮ್ಮಿಕೊಂತಾ ಇದ್ದೀವಿ. ನೋಡಿ, ಮೊನ್ನೆ ಎಲ್ಲ ರಿಸಲ್ಟ್ ಕಡಿಮೆ ಬಂದಿದೆ. ಕಾರಣ ಏನು ಗೊತ್ತಾ? ಇವಾಗ ಇದು ಗೌರ್ಮೆಂಟ್ ಶಾಲೆಗಳು ತುಂಬ ಚೆನ್ನಾಗಿದೆ ಸರ್, ಮೇಷ್ಟ್ರುಗಳು ತುಂಬ ಚೆನ್ನಾಗಿದ್ದಾರೆ, ಇಲ್ಲಿ ಗಮನ ಹರಿಸ್ತಾ ಇಲ್ಲ. ಈ ಮಕ್ಕಳ ಪೋಷಕರು ಏನು ಮಾಡ್ತಾ ಇದ್ದಾರೆ, ಮಕ್ಕಳ ಮೇಲಿನ ವ್ಯಾಮೋಹಕ್ಕೆ ತಗೊಂಡೋಗಿ ಖಾಸಗಿ ಶಾಲೆಗಳಲ್ಲಿ ಸೇರಿಸ್ತಾ ಇದ್ದಾರೆ ವಿನ. ಇವತ್ತು ನೋಡಿ, ಇಲ್ಲಿ ಯಾವುದೋ ನಮ್ಮ ಸರ್ಕಾರಿ ಶಾಲೆ ತಾಲೂಕಿಗೆ ಫಸ್ಟು, ಇದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟು ಖಾಸಗಿ ಶಾಲೆಗಳಲ್ಲಿ ಓದಿಸ್ತಾರೆ, ಅಷ್ಟು ಮಾರ್ಕ್ಸ್ ಬರೋದಿಲ್ಲ. ಅದಕ್ಕೆ ಖಾಸಗಿ ಶಾಲೆಗಳನ್ನ ಡೊನೇಷನ್ ಹಾವಳಿ ಈ ಕೂಡಲೇ ಕಡಿವಾಣ ಹಾಕದೆ ಹೋದರೆ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂತೀವಿ ಮುಂದಿನ ವಾರದಲ್ಲಿ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.